ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ನೀರು ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಫಾರೆಸ್ಟ್ ನೇಚರ್ಗೆ ರಿಲೀಸ್ ಮಾಡ್ತಾ ಇದ್ದೀನಿ. ನೀರಿರುವಂಥ ಜಾಗದಲ್ಲಿದೆ, ಇವಾಗ ಬಿಟ್ಬಿಡ್ತಾ ಇದ್ದೀನಿ. ಸ್ವಲ್ಪ ಹತ್ರ ತಕಬ. ಫ್ರೆಂಡ್, ಇವಾಗ ಅಲ್ಲಿ ನೀರು ಸಂರಕ್ಷಣೆ ಮಾಡಿ ರಿಲೀಸ್ ಮಾಡಿ ಬಿಟ್ಟಿದ್ದೀವಿ. ಇವಾಗ ಎರಡು ನಾಗರಹಾವುಗಳಿವೆ, ಅದನ್ನ ಇವಾಗ ಫಾರೆಸ್ಟ್ ನೇಚರ್ಗೆ ರಿಲೀಸ್ ಮಾಡ್ತಾ ಇದ್ದೀನಿ. ಇವಾಗ ರಿಲೀಸ್ ಮಾಡೋಣ. ಇದು ಚಿಕ್ಕ ಬಂದ್ಬಿಟ್ಟಿದ್ದು ನೆನ್ನೆ ಸೀಪುರದಲ್ಲಿ ಸಿಕ್ಕಿದ್ದು. ಇವಾಗ ಫಾರೆಸ್ಟ್ ನೇಚರ್ಗೆ ಬಿಟ್ಬಿಡೋಣ. ಇವಾಗ ಬಿಟ್ಟ ತಕ್ಷಣ ಉಂಟಾಗ್ಬಿಡ್ತು. ಇವಾಗ ಹಂಗೆ ಇನ್ನೊಂದು ದೊಡ್ಡದಿದೆ, ತುಂಬ ಏಜ್ ಆಗಿದೆ ಅದಕ್ಕೆ. ಏಜು ಅಂದರೆ ಸುಮಾರು ಒಂದು 15 ವರ್ಷ ಮೇಲಾಗಿರ್ಬೇಕು ಅನಿಸುತ್ತೆ, ಅದು ಮೇಲಿರಬೇಕು. ಇವಾಗ ಬಿಟ್ಬಿಡೋಣ. ಫ್ರೆಂಡ್, ಹಿಂಗೆ ನೋಡಿ, ಇದಕ್ಕೆ ಮೇಲಿದು ಇದು ರುದ್ರಾಶ್ರಮದಲ್ಲಿ ಸಿಕ್ಕಿದ್ದು, ಇದು ರುದ್ರಾಶ್ರಮ ಸಿಕ್ಕಿದ್ದು ಇದು. ಫ್ರೆಂಡ್, ಇವಾಗ ಫಾರೆಸ್ಟ್ ನೇಚರ್ಗೆ ರಿಲೀಸ್ ಮಾಡ್ತಾ ಇದ್ದೀವಿ. ಇವಾಗ ಹೋಗ್ಲಿ ಅದು ಪಾಪ, ಹೋಗ್ಲಿ. ಹೆಲ್ತ್ ಗಿಲ್ತ್ ಎಲ್ಲ ಭಾಳ ಚೆನ್ನಾಗೈತೆ. ಇವಾಗ ಬಿಟ್ಬಿಡ್ತಾ ಇದೀನಿ, ಹೋಗ್ಲಿ ಅದು. ಬಂದಿದ್ದೀವಿ. ಇವಾಗ ಫಾರೆಸ್ಟ್ ನೇಚರ್ಗೆ ರಿಲೀಸ್ ಮಾಡಿಬಿಡೋಣ. ಇದು ಹೆಲ್ತ್ ಗಿಲ್ತ್ ಎಲ್ಲ ಭಾಳ ಚೆನ್ನಾಗೈತೆ. ಸುಮಾರು ಏಜ್ ಬಂದ್ಬಿಟ್ಟು ಒಂದು 7-8 ವರ್ಷ ಆಗೈತೆ ಅನಿಸುತ್ತೆ. ಇವಾಗ ಬಿಟ್ಬಿಡೋಣ. ಇವಾಗ ಓಪನ್ ಮಾಡಿದ್ದೀನಿ. ಚಳಿ ಅನಿಸುತ್ತೆ, ಅದಕ್ಕೆ ಮುದುರ್ಕೊಂಡು ಕೂತ್ಬಿಟ್ಟಿದೆ.
ಓಕೆ ಫ್ರೆಂಡ್, ಇವಾಗ ಹೋಗ್ತಾ ಇದೆ. ಫ್ರೆಂಡ್, ಹಾಗೆ ಒಂದು ಸೂರಮಂಡಲದ ಸಂರಕ್ಷಣೆ ಮಾಡಿದ್ದೀವಿ. ಇದು ಒಂದು ಮನೆ ಒಳಗಡೆ ಸಿಕ್ತು. ಇವಾಗ ಇದನ್ನು ಫಾರೆಸ್ಟ್ ನೇಚರ್ಗೆ ರಿಲೀಸ್ ಮಾಡಿಬಿಡ್ತಿದ್ದೀನಿ. ಓಕೆ ಫ್ರೆಂಡ್, ಇವಾಗ ಬಿಟ್ಬಿಡೋಣ. ಟೈಟ್ ನೋಡಿ, ಸೂಪರಾಗೈತೆ. ಇವಾಗ ಬಿಟ್ಬಿಡೋಣ, ಹೋಗಲಿ. ಹೊಂಟಗಪ್ಪ.